ಬರೋಬ್ಬರಿ ಒಂದು ವರ್ಷಗಳ ಬಳಿಕ ಬೆಳಗುತ್ತಿದೆ ವಿದ್ಯಾ ದೇಗುಲ. ಉತ್ಸಾಹದಿಂದ ಹೊರಟ ಮಕ್ಕಳಿಗೆ ಸಿಕ್ತು ಪೂರ್ಣಕುಂಭ ಸ್ವಾಗತ. ಶಾಲಾ ಪ್ರಾರಂಭೋತ್ಸವ ಪ್ರಯುಕ್ತ ಇಡೀ ಗ್ರಾಮದಲ್ಲಿ ನಡೆಯಿತು ಹಬ್ಬ. ಇದೇ ಈ ಕ್ಷಣದ ಸ್ಪೆಷಲ್ ಮಕ್ಕಳ ಯಾತ್ರೆ. ಸೋಮವಾರದಿಂದ ಕಿರಿಯ ಪ್ರಾಥಮಿಕ ಶಾಲೆಗಳು ಅಧಿಕೃತವಾಗಿ ಪೂರ್ಣಾವಧಿ ಪ್ರಾರಂಭ ಪಡೆದುಕೊಂಡಿರೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಶಾಲೆ ಶುರುವಾಗಿದ್ದಕ್ಕೆ ಆ ಊರಲ್ಲಿ ದೊಡ್ಡ ಹಬ್ಬವೇ ನಡೆದಿದೆ. ಎಂದೂ ಕಂಡಿರದ ಸಂಭ್ರಮಾಚರಣೆ ಶಿಕ್ಷಕರಲ್ಲಿ, ಪಾಲಕರಲ್ಲಿ, ಮಕ್ಕಳಲ್ಲೂ ಕೂಡ ಕಂಡು ಬಂದಿದೆ. ಎಲ್ಲ ಪುಟಾಣಿಗಳನ್ನ ಶಾಲೆಗೆ ಸ್ವಾಗತಿಸಿದ ಪರಿ ಮಾತ್ರ ತುಂಬಾ ಭಿನ್ನವಾಗಿತ್ತು. ಹಾಗಾದ್ರೆ ಆ ಶಾಲೆ ಯಾವುದು, ಯಾವ ರೀತಿ ಪ್ರಾರಂಭೋತ್ಸವ ಮಾಡಿದ್ರು ಅನ್ನೋದನ್ನ ನೋಡೋಣ ಈ ಸ್ಟೋರಿಲಿ. ಆ ಊರಿನ ತುಂಬಾ ಡೋಲು ವಾದ್ಯಗಳ ಸಿಡಿಮದ್ದುಗಳ ಸದ್ದು, ನಾಡಗೀತೆಯ ಕಲರವ, ತಮ್ಮ ತಮ್ಮ ಪಾಲಕರ ಜೊತೆಗೆ ಬ್ಯಾಗ್ಗಳನ್ನ ನೇತು ಹಾಕಿಕೊಂಡು ಅದೇ ತುಂಟಾಟ, ಅದೇ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಸಾಗುತ್ತಿದ್ದ ಮಕ್ಕಳು. ಮೆರವಣಿಗೆಯ ಅಂದ ಹೆಚ್ಚಿಸಿದ ವಿವಿಧ ವೇಷಭೂಷಣ ಹಾಕಿ ನರ್ತಿಸುತ್ತಾ ಸಾಗಿದ ಯುವಕರು ಹುಲಿವೇಷ ಕುಣಿತ, ಇದೆಲ್ಲವೂ ನೋಡೋಕೆ ಸಿಕ್ಕಿದ್ದು kumta ತಾಲೂಕಿನ ದಿವಗಿ ಗ್ರಾಮದ ಕುಡ್ಲೆ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಹೌದು, ದಿವಗಿಯ ಕುಡ್ಲೆ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನ ಸೋಮವಾರ ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಒಂದೂವರೆ ವರ್ಷಗಳ ನಂತರ ಶಾಲೆಗೆ ಬರುತ್ತಿದ್ದ ಮಕ್ಕಳ ಉತ್ಸಾಹ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೊರೋನಾದಿಂದ ಪಂಜರದೊಳಗೆ ಇದ್ದಂತಿದ್ದ ಬಾಲಕ ಬಾಲಕಿಯರ ಮೊಗದಲ್ಲಿ ಮತ್ತೆ ಬಾಲ್ಯ ಮರಳಿ ಸಿಕ್ಕಂತಾಗಿದೆ. ಊರಿನ ಕೇರಿಯಿಂದ ಶಾಲೆಯವರೆಗೆ ಸುಮಾರು 1 ಕಿಲೋಮೀಟರ್ಗಳಷ್ಟು ದೂರ ಮೆರವಣಿಗೆ ನಡೆಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, ಕ್ಷೇತ್ರ ಸಮನ್ವಯಾಧಿಕಾರಿ ರೇಖಾ ನಾಯ್ಕ್, ಶಿಕ್ಷಣ ಸಂಯೋಜಕ ಪಿಎಂ ಮುಕ್ರಿ, ಶಾಲಾ ಮುಖ್ಯ ಶಿಕ್ಷಕ ಶ್ರೀಕಾಂತ್ ಹೆಗಡೆ ಕೂಡ ಮೆರವಣಿಗೆಯಲ್ಲಿ ಸಾಗಿ ಮಕ್ಕಳ ಸಂಭ್ರಮದಲ್ಲಿ ಭಾಗಿಯಾದರು. ಮೆರವಣಿಗೆ ತುಂಬಾ ನಾಡಗೀತೆ ನುಡಿಸಿದ್ದು ವಿಶೇಷ ಎನ್ನಿಸಿತ್ತು.
ಶಾಲೆಯ ಮುಖ್ಯದ್ವಾರದ ಬಳಿ ಬಂದ ಬಳಿಕ ಮಕ್ಕಳ ಮೇಲೆ ಅಧಿಕಾರಿಗಳು ಹೂವಿನ ಎಸಳುಗಳನ್ನ ಸುರಿದರು. ಊರ ಮಹಿಳೆಯರು ಆರತಿಯನ್ನ ಬೆಳಗಿ ಕುಂಕುಮವನ್ನ ಹಚ್ಚಿದ್ರು. ಯುವಕರು ಸಿಡಿಮದ್ದುಗಳನ್ನ ಸಿಡಿಸಿ ಸಂಭ್ರಮಿಸಿದ್ರು. ಶಾಲೆಯ ಆವರಣದ ತುಂಬೆಲ್ಲ ಅಲಂಕೃತಗೊಂಡು ರಂಗುರಂಗಾಗಿ ಕಾಣುತ್ತಿತ್ತು. ಮಾವಿನ ತೋರಣಗಳು, ಹಾದಿಯುದ್ದಕ್ಕೂ ರಂಗೋಲಿಯ ಚಿತ್ತಾರ ಎಲ್ಲರ ಗಮನ ಸೆಳೆಯಿತು. ರಿಬ್ಬನ್ ಕತ್ತರಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲಾ ಮಕ್ಕಳನ್ನ ತರಗತಿಯೊಳಗೆ ಬರಮಾಡಿಕೊಂಡ್ರು. ಮಕ್ಕಳ ಜೊತೆ ಕೆಲವು ಸಮಯ ಬೆರೆತು ಅವರನ್ನ ಪ್ರೋತ್ಸಾಹಿಸಿದ್ದು ವಿಶೇಷವಾಗಿತ್ತು. ತದನಂತರ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, 1.5 ವರ್ಷಗಳಿಂದ ಮಕ್ಕಳಿಲ್ಲದೆ ಶಾಲೆ ಸೊರಗಿತ್ತು. ವಿದ್ಯಾಗಮನದ ಮೂಲಕ 1ರಿಂದ 5ನೇ ತರಗತಿಯವರೆಗಿನ ಮಕ್ಕಳಿಗೆ ಪೂರ್ಣಾವಧಿ ಶಾಲೆ ಪ್ರಾರಂಭ ಮಾಡುತ್ತಿದ್ದು, ಬಿಸಿಯೂಟ ಶುರು ಮಾಡಲು ಮಾರ್ಗಸೂಚಿ ಬಂದಿದೆ ಎಂದರು.
ಕೊರೋನಾದ ಕಾರಣದಿಂದ ಸುಮಾರು 18 ತಿಂಗಳಿಂದ, 1.5 ವರ್ಷದಿಂದ ಭೌತಿಕವಾಗಿ ನಾವು ಮಕ್ಕಳನ್ನ ಶಾಲೆಗೆ ಕರೀದೇನೆ, ಒಂದು ದೃಷ್ಟಿಯಲ್ಲಿ ಶಾಲೆ ಸೊರಗ್ತಾ ಇತ್ತು. ಮಕ್ಕಳನ್ನ ಶಾಲೆಗೆ ಕರೆತರದೇನೆ ವಿದ್ಯಾಗಮದ ಮೂಲಕ, ಆನ್ಲೈನ್ ಮೂಲಕ ನಾವು ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಆಶಾದಾಯಕವಾದಂತಹ ಸನ್ನಿವೇಶ ನಮ್ಮ ಎದುರಿಗಿದೆ. ಕೊರೋನಾ ಕಡಿಮೆ ಆಗ್ತಾ ಇದೆ. ಕೊರೋನಾ ಸೋಂಕಿತ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇದೆ.
ಇನ್ನು ಶಾಲೆಯ ಔಷಧವನವನ್ನ ಕ್ಷೇತ್ರ ಸಮನ್ವಯಾಧಿಕಾರಿ ರೇಖಾ ನಾಯ್ಕ್ ಉದ್ಘಾಟಿಸಿ ಮಾತನಾಡಿದರು. ಔಷಧಿ ಸಸ್ಯಗಳನ್ನ ನೆಟ್ಟು ಎಲ್ಲಾ ಗಿಡಗಳ ಹೆಸರನ್ನ ಬರೆಯಲಾಗಿದೆ. ಇದರ ಜೊತೆಗೆ ಅವುಗಳ ಮಹತ್ವದ ವಿವರಗಳಿಂದ ಫಲಕಗಳನ್ನ ಹಾಕಿದ್ರೆ ಮಕ್ಕಳಿಗೆ ಅದರ ಅರಿವಿನ ಜ್ಞಾನ ಮೂಡಿಸಬಹುದು ಎಂದು ಸಲಹೆ ನೀಡಿದ್ರು.
ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ನಾನು ಹಿಂದಿನ ಒಂದು ಸಮಾರಂಭದಲ್ಲಿ ಕೂಡ ಬಂದಿದ್ದೆ, ಕುಮಾರ್ ನಾಯಕ್ ಸರ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ. ಅಲ್ಲಿಯೂ ಕೂಡ ಊರಿನವರ ಒಂದು ಸಂಘಟನೆ ಮತ್ತು ಸಹಭಾಗಿತ್ವದಲ್ಲಿ ಚಂದ ನಡೆಸಿಕೊಟ್ಟಿದ್ರು ಕಾರ್ಯಕ್ರಮವನ್ನ. ಅದೇ ರೀತಿಯಾಗಿ ಇವತ್ತಿನ ಆ ಮೆರವಣಿಗೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಊರಿನವರ ಉತ್ಸಾಹ ಮತ್ತು ಊರಿನವರ ಸಹಕಾರ, ಮುಖ್ಯಾಧ್ಯಾಪಕರು ಊರಿನವರ ಜೊತೆಗೆ ಇರುವಂತಹ ಒಂದು ಸಂಬಂಧ ಬಾಂಧವ್ಯ ಬಹಳ ಮನಸ್ಸಿಗೆ ಮೆಚ್ಚುಗೆಯನ್ನ ಉಂಟು ಮಾಡ್ತು.
ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೆ ಗುರುತಿನ ಚೀಟಿ, ಸಿಹಿ ತಿನಿಸು, ಪೆನ್, ಬಿಸ್ಕತ್ತು ನೀಡಲಾಯಿತು. ಶಾಲೆಗೆ ಓರ್ವ ಸಹ ಶಿಕ್ಷಕರ ಅಗತ್ಯವಿರುವುದರ ಬಗ್ಗೆ ಊರ ನಾಗರಿಕರು ಬಿಇಒ ಅವರಿಗೆ ಮನವಿ ಸಲ್ಲಿಸಿದರು. ಶಿಕ್ಷಣ ಸಂಯೋಜಕ ಪಿಎಂ ಮುಕ್ರಿ, ಮುಖ್ಯ ಶಿಕ್ಷಕ ಶ್ರೀಕಾಂತ್ ಹೆಗಡೆ, ಎಸ್ಡಿಎಂಸಿ ಅಧ್ಯಕ್ಷ ಗಂಗಾಧರ್, ಗ್ರಾಮ ಪಂಚಾಯತ್ ಸದಸ್ಯ ರಾಮಚಂದ್ರ ದೇಸಾಯಿ, ದೇವ್ಗಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ದಯಾನಂದೇಶ್ ಭಂಡಾರಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ರಂಜಿತಾ ಗೌಡ, ವಿನಾಯಕ್ ನಾಯ್ಕ್ ಇದ್ದರು. Karavali Munjavu digital news, Vinayak Brahmur, Kumta. Kudle ಶಾಲೆ ಈಚೆಗಿನ ವರ್ಷಗಳಲ್ಲಿ ಮಾದರಿಯಾಗಿ ರೂಪುಗೊಂಡಿದ್ದು ಸುಸಜ್ಜಿತ ವ್ಯವಸ್ಥೆಗಳನ್ನು ಹೊಂದಿದೆ. ಮಕ್ಕಳ ಕಲಿಕೆಗೆ ಬೇಕಾದ ಪೂರಕ ವಾತಾವರಣವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರಿ ಶಾಲೆಗಳು ಅತ್ಯಂತ ಗುಣಮಟ್ಟತೆ ಹೊಂದುತ್ತಿರೋದು ಧನಾತ್ಮಕ ಬೆಳವಣಿಗೆಯೂ ಹೌದು. ಇದರ ಜೊತೆಗೆ ಎಸ್ಡಿಎಂಸಿ ಅಧ್ಯಕ್ಷರು, ನಾವು ಇಷ್ಟು ವರ್ಷಗಳಲ್ಲಿ ಎಲ್ಲ ಉತ್ಸವ ಆಚರಣೆಗಳನ್ನ ನೋಡಿದ್ದೇವೆ, ಆದರೆ ಶಾಲಾ ಪ್ರಾರಂಭೋತ್ಸವ ನೋಡಿದ್ದು ಇದೇ ಮೊದಲು ಎಂದು ಎಲ್ಲರನ್ನ ನಗೆಗಡಲಲ್ಲಿ ತೇಲಿಸಿದ್ರು. ಕೊರೋನಾ ಹಾವಳಿ ಮುಗಿಯಲಿ, ಶಿಕ್ಷಣ ವ್ಯವಸ್ಥೆ ಮೊದಲಿನ ಸ್ಥಿತಿಯಲ್ಲಿ ಮುಂದುವರಿಯಲಿ ಅನ್ನೋದೇ ಎಲ್ಲರ ಆಶಯ. ಇದೇ ಈ ಕ್ಷಣದ ಸ್ಪೆಷಲ್. ನಮಸ್ಕಾರ. ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ.